ಧರ್ಮದ ಬೀಡಲಿ ಭಕ್ತರ ನಾಡಲಿ ಬಲಿಯಾದವಳೇ ಸೌಜನ್ಯ ಸೇರುವ ತಣ್ಣೀರಲಿ ಇರುವಳು ನಮ್ಮನೆ ಮಗಳು ಸೌಜನ್ಯ ಕಲಿಯುವ ಕನಸಲಿ ಶಾಲೆಗೆ ಹೋದಳು ನಮ್ಮಯ ತಂಗಿ ಸೌಜನ್ಯ ಕ್ರೌರ್ಯ ಕಾಡಲಿ ತಬ್ಬಲಿಯಾಗಿ ಕೊಲೆಯಾದಳು ನಮ್ಮ ಸೌಜನ್ಯ ಕೊಬ್ಬಿದ ಕಾಮಾಧರೂರುಳಿಗೆ ನೀ ಸಿಲುಗಿದೆಯಲ್ಲೇ ಸೌಜನ್ಯ ೆಲ್ಲವೂ ಮೌನವು ಸೌಜನ್ಯ ಹಣರಲ್ಲಿ ಕೊಬ್ಬಿದ ರಣಹದ್ದುಗಳು ಕುಕ್ಕಿ ನಿನ್ನನ್ನ ನಿನ್ನನ್ನನ್ನ ಹೆಣ್ಣಿನ ಬೇಗರಗನತೆಯ ನರೆಯದೆ ಹೊಕ್ಕಿದರವರು ನಿನ್ನನ್ನನ್ನ ಥಮ್ಮ ದಲಾಡಲಿ ಕಾಮದ ತೇಗೂ ಕೇಳುತ್ತಿದೆ ಒಳಗೊಳಗಿಂದ ಪುಣ್ಯದ ನೆಲದಲ್ಲಿ ಹೆಣ್ಣಿನ ರೋದನ ಹೊರಹೊಮ್ಮಿದೆ ನೋವಿಂದ ಅಮಾಯಗಳೊಬ್ಬನ ಹಿಡಿದು ತಂದರು ಯಾರನ್ನು ಉಳಿಸುವ ಸಂಚಿಂದ ನಿನ್ನಯ ತೊಲೆಯ ಜೊತೆಗವನನ್ನು ಬಲಿ ಮಾಡಿದರು ಹಮ್ಮಿಂದ ಎಷ್ಟ ಬದುಕಿದ ಸಂತೋಷ ನ್ಯಾಯಾಲಯದ ಕಟೆ ಕಡೆಯಲ್ಲಿ ಸತ್ಯವು ಗೆದ್ದಿತು ಸಂತೋಷ ಕಡುಪಾತಕರ ತೋರದಾಟತೆ ಮುಗ್ಧನ ಬದುಕಲು ಚಿಲ್ಲಾಟ ಆ ಮನೆಯವರೆಗೂ ಬದುಕಿಯು ಸತ್ತಂತಾಗಿದೆ ನಿತ್ಯದ ತೊಡಲಾಟ ಮಹಿಳೆಗೆ ರಕ್ಷಣೆ ಯಾಚಿಸದೇ ಆಗದಿರು ಬೇಲಿಯ ಎದ್ದು ಹೊಲವ ಮೇದರೆ ದೂರನು ಕೊಡುವುದು ಯಾರಲ್ಲೇ ರಾತ್ರಿಯ ಕಣ್ಣ ಬಾವಿಗೆ ಹಗಲು ಬೀಳದೆ ನಡೆಯುವ ಜೊತೆಯಲ್ಲಿ ಬೀಳದೆ ನಡೆಯುವ ಜೊತೆಯಲ್ಲಿ ಬೀಳದೆ ನಡೆಯುವ